ಇದು ಟಾನಿಕ್ ತರ ಐತೆ, ಆದ್ರೆ ಟಾನಿಕ್ ಅಲ್ಲ, ಇದ್ರೊಳಗಡೆ ಇರೋದು ವಿಷ. ಇದನ್ನ ತಗೊಂಡೋಗಿ ಶಿಲ್ಪನಿಗೆ ಕೊಡ್ತೀನಿ. ಶಿಲ್ಪ ಹೆಂಗುನು ಆ ಸೇಳಿಗೆ ಅಡಿಗೆ ಮಾಡಿ ಊಟಕ್ಕಿಕ್ತಾಳಂತೆ. ಅದೇ ಊಟದಲ್ಲಿ ಮಿಕ್ಸ್ ಮಾಡಿ ಆ ಸೇಳಿಗೆ ತಿನ್ಸ್ಬಿಟ್ರೆ ಒಂದೇ ಸಲ ಗೊಟಕ್. ಯಾರು ಬಂದು ಹೇಳ್ತಾರೆ? ಹಾ, ಆ ಸೇಳಿಗಿನ್ ಯಾರಿದ್ದಾರೆ ಬಂದು ವಿಚಾರಣೆ ಮಾಡಕ್ಕೆ ಏನಾಯ್ತು ಅಂತನ? ಏನೋ ಹೊಟ್ಟೆ ನೋವು ಬಂದು ಸತ್ತೋದ್ಲು ಅಂತನ ಹಬ್ಸಿದ್ರಾಯ್ತು ಸುದ್ದಿನ. ಅವಾಗ ಎಲ್ರು ನಂಬ್ತಾರೆ. ಕಳ್ಳಿ ಬೇರೆ ಎಲ್ಲೆಲ್ಲೋ ಹೋಗ್ತಿದ್ಲು, ತರಕಾರಿ ಬೇರೆ ಮಾರಕ್ ಹೋಗ್ತಿದ್ಲು, ಎಲ್ಲಿ ಏನೇನ್ ತಿಂದು ಬಂದ್ಲೋ ಏನ್ ಕತ್ತಿಯೋ, ಏನೋ ಹೆಚ್ಚು ಕಮ್ಮಿ ಆಗಿ ಹೊಟ್ಟೆ ನೋವು ಬಂದು ಸತ್ತವಳೆ ಅಂತ ಅಂದ್ಕಂತಾರೆ. ಈ ಹಳ್ಳಿಗೆ ಯಾವ ಪೊಲೀಸ್ ಕರ್ಸಲ್ಲ, ಯಾರು ಇಲ್ಲ. ಈ ಹಳ್ಳಿಲಿ ಯಾರು ತರಲೆ ಕೆಡಿಸ್ಕೊಂತಾರೆ? ಯಾರೋ ಸತ್ರೆ ನಮ್ಗೆ ಏನಾಗ್ಬೇಕಾಗೈತೆ ಅಂತ ನಾ ಸುಮ್ಮನೆ ಆಗ್ತಾರೆ. ಪೊಲೀಸು ಅದು ಇದು ಅಂತ ಹೇಳಿ ಯಾರು ಹೋಗೋದು ಇಲ್ಲ. ಅಯ್ಯೋ ಮನೆಗೆ ಸತ್ತವಳೆ, ಏನೋ ಹೆಚ್ಚು ಕಮ್ಮಿ ಆಗೈತೆ ಅಂತ ಅನ್ಕೊಂಡ್ಬಿಡ್ತಾರೆ. ನನಗೂ ಶಿಲ್ಪನಿಗೂ ಯಾವ ಅಪಾಯನೂ ಇಲ್ಲ. ಮೊದಲು ಆ ಸೇಳಿನ ತೊಲಗಿಸ್ಬೇಕು. ಯಾರೋ ಬಂದ್ರು ಅನ್ಸುತ್ತೆ, ನಮ್ಮ ಅತ್ತೆನೇ ಇರಬೇಕು. ಮೊದಲು ಇದನ್ನ ಬಚ್ಚಿಕಮ್ಮನ. ಏನದು ಅಂತ ಕೇಳಿದ್ರೆ ಸುಮ್ಮನೆ ಯಾಕೆ ಅನುಮಾನ. ಅಯ್ಯೋ, ಇದು ಹೆಂಗೆ ಬಚ್ಚಿಕಮ್ಮದು? ಯಾವ್ದಾದ್ರು ಒಂದು ಕವರ್ನ ಸುತ್ತಿ ಕಮ್ಮನ, ಹಂಗಾದ್ರೆ ಅನುಮಾನ ಬರಲ್ಲ. ಏನು ಅಂತ ಕೇಳಿದ್ರೆ ಏನೋ ಕಸ ಅಂತನ ಹೇಳ್ಬೋದು. ಹೌದೌದು, ಅಡುಗೆ ಮನೆಗೆ ಹೋಗಿ ಮೊದಲು ಒಂದು ಕವರ್ ತಂಬರ. ರಾಣಿ, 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 ಐದೇನೆ? ಐದಿನತ್ತೆ ಇರ್ರಿ. ಇಲ್ಲಿ ಸ್ವಲ್ಪ ಕಸ ಇತ್ತು, ಗಾಜಿನ ಚೂರ್ ಬೇರೆ ಇದ್ವು, ಅದು ಕನ್ನಡಿ ಎಲ್ಲ ಒಡೆದೋಗಿತ್ತಲ್ಲ ಬಿದ್ದು, ಅದನ್ನ ಕವರ್ನ ಹಾಕೊಂಡು ತಗೊಂಬರ್ತಾ ಇದೀನಿ ಇರ್ರಿ. ಹೌದಾ, ಕನ್ನಡಿ ಒಡೆದೋಯ್ತಾ? ಸರಿ ಸರಿ, ಅಚ್ಚುಕಟ್ಟಾಗಿ ಹಾಕಂಬ, ಒಂದು ಬಿಡ್ದಂಗೆ ಗಾಜ ಕಾಲಕ್ಕೆ ಹೊಕ್ಕಂತ ತಿರ್ಗಾ ಯಾರನವ ನೋಡ್ದಲ್ಲೇ ತುಳಿದ್ರೆ. ಸರಿ ಅತ್ತೆ, ಆಯ್ತು, ಕೂತ್ಕೊಳ್ರಿ. ಎಲ್ಲ ಅಚ್ಚುಕಟ್ಟಾಗಿ ಹಾತ್ಕೊಂಡ? ಹ್ಞೂ ಅತ್ತೆ, ಹಾತ್ಕೊಂಡಿದ್ದೀನಿ, ತಗೊಂಡೋಗಿ ತಿಪ್ಪೆ ಕೆಸ್ ಬರ್ತೀನಿ. ಸರಿ ಆಯ್ತು, ಹೋಗು, ಎಸ್ ಬರೋ. ಇಲ್ಲೆಲ್ಲೋ ಹತ್ರದಾಗ ಎಸಿಬೇಡ, ಒಂದಿಟ್ಟು ದೂರ ಎಸಿ, ಹುಡುಗರು ಪಡ್ಗರು ತುಳಿದು ಗಿಳ್ದಾವ ಆಮೇಲೆ. ಹಾ ಸರಿ ಅತ್ತೆ, ಆಯ್ತು. ಈ ರಾಣಿ ಇಲ್ಲೇ ನಿಂತ್ಕೊಂಡು ಕಾಯ್ತಾ ಇರು, ನಾನು ಮನೆಯಿಂದ ತಗೊಂಬರ್ತೀನಿ ಅಂತ ಹೇಳಿದ್ಲು. ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ನಾನು ಎಷ್ಟೊತ್ತಿನ ತಕನ ಕಾಯಿನ ಇಲ್ಲೇ ನಿಂತ್ಕೊಂಡು? ಯಾವಾಗ ಬರ್ತಾಳೋ ಏನೋ. ಈ ಶಿಲ್ಪ ಯಾಕೆ ಇಲ್ಲಿ ನಿಂತ್ಕೊಂಡು ಹಿಂಗೆ ಯಾರನ್ನೋ ನೋಡ್ತಾ ಇದ್ದಾಳಲ್ಲ, ಯಾರಿಗೆ ಕಾಯ್ತಾ ಇದ್ದಾಳೆ ಇವಳು? ನೋಡೋಣ ಇರು, ಇಲ್ಲೇ ಮನೆಯಲ್ಲಿ ನಿಂತ್ಕೊಂಡು ನೋಡೋಣ ಅದು ಯಾರಿಗೆ ಕಾಯ್ತಿದ್ದಾಳೆ ಅಂತ. ಅಯ್ಯೋ, ಇನ್ನು ಯಾವಾಗ ಬರ್ತಾಳಪ್ಪ ಈ ರಾಣಿ? ನನಗಂತೂ ಇಲ್ಲಿ ನಿಂತ್ಕೊಂಡಿರೋಕ್ಕೆ ಒಂಥರ ಆಗುತ್ತೆ. ಹೋಗೋ ಬರೋರೆಲ್ಲ ಕೇಳ್ತಾರೆ, ಯಾಕೆ ನಿಂತಿದ್ಯಾ ಅಂತಾನೆ. ಅವಳು ಅಲ್ಲಿ ಬರ್ತಾ ಇರಂಗಿದ್ದಾಳೆ, ಅವಳೇ ಇರಬೇಕು. ಬಂದ್ಲು ಅನ್ಸುತ್ತೆ ಸದ್ಯ, ಈಗಲಾದ್ರೂ ಬಂದ್ಲಲ್ಲ. ನಾನು ಅವಾಗಿಂದ ಕಾಯ್ತಾ ಇದ್ದೀನಿ 10 ನಿಮಿಷದಿಂದ. ಹಾಂ, ರಾಣಿನಾ? ಏನು ಮಾತಾಡ್ಕೊಂತ ಇದ್ದೀವಿ ಎರಡೂ ಇಲ್ಲಿ ನಿಂತ್ಕೊಂಡು? ಏನೋ ಗುಟ್ಟಿನ ವಿಷಯ ಇರಬೇಕು. ಇರು, ಕಿವಿ ಕೊಟ್ಟು ಕೇಳಿಸ್ಕೊಂಬನ ಅದೇನು ಮಾತಾಡ್ತಾರೆ ಅಂತನ. ರಾಣಿ, ರಾಣಿ, ತಂದೆನಿ ವಿಷಯನ? ಹ್ಞೂ ಕಣೆ, ತಂದಿದ್ದೀನಿ. ಈ ಕವರ್ನಾಗೈತೆ. ನಮ್ಮ ಅತ್ತೆ ಬಂತು ಅವಾಗಲೇ, ಅದಕ್ಕೇನೆ ನಾನು ತಿರ್ಗಾ ಅಡುಗೆ ಮನೆಗೆ ಹೋಗಿ ಕನ್ನಡಿ ಇತ್ತು ಸಣ್ಣದು ಒಡೆದೋಗಿರೋದು, ಅದನ್ನೇ ಇನ್ನು ಚೂರು ಮಾಡಿ ಒಡೆದು ಕನ್ನಡಿ ಒಡೆದೋಗಿತ್ತತ್ತೆ ಅಂತ ಹೇಳಿ ಸುಳ್ಳು ಹೇಳಿ ಕವರ್ನಾಗ ಹಾಕೊಂಡು ವಿಷದ ಬಾಟ್ಲಿನೂ ಇದ್ರಾಗ ಇಕ್ಕೊಂಬಂದಿದ್ದೀನಿ. ತಗೋ, ಇದ್ರಾಗೈತೆ ವಿಷದ ಬಾಟ್ಲಿ, ತೋರ್ಸು ಎಂಥದ್ದು. ಅಯ್ಯೋ, ಇವಳಬ್ಳು, ಇರು ತೋರಿಸ್ತೀನಿ.
ನೋಡಿಲಿ, ಇದೆ ವಿಷದ ಬಾಟ್ಲಿ. ಏನಿದು? ಏನೋ ಬಾಟ್ಲಿ ಕೊಡ್ತಾ ಇದ್ದಾಳೆ ಸಣ್ಣದು. ಹಾ, ಏನಪ್ಪ ಅದು? ಏನು ಮಾತಾಡ್ತಾ ಇದ್ದಾರೆ? ಏನು ಅಂತ ಅರ್ಥ ಆಗ್ತಿಲ್ವಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಇದು ಇದೇನಾ ವಿಷನ ಇದು? ಅಯ್ಯೋ ದಡ್ಡಿ, ಜೋರಾಗಿ ಕಿರ್ಚ್ಬೇಡ್ರಿ, ವಿಷ ಅಂತಾನ ಯಾರನ್ನ ಕೇಳಿಸ್ಕೊಂಡರು ಆಮೇಲೆ. ಏನು ವಿಷನ ಅದು? ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಯಾರನ್ನೂ ಸಾಯ್ಸಕ್ ಪ್ಲಾನ್ ಮಾಡ್ಯಾರಪ್ಪ ಈ ಗೈಯಾಳಿರಿಬ್ರು ಸೇರ್ಕೊಂಡು. ಆ ಯಾರಿಗೆ ಗ್ರಾಚಾರನೋ ಏನು? ಆ ಅಯ್ಯೋ ಸಾಕು ಸಾಕು, ಯಾರನ್ನ ನೋಡ್ಗಿಡ್ಯಾರು. ಆ ಕವರ್ನ ಇಕ್ಕಿ ರಾಣಿ, ಕವರ್ನ ಇಕ್ಕು ಜಲ್ದಿ. ಯಾರನ್ನ ನೋಡ್ಗಿಡ್ಯಾರು, ಬಾಧೆ ಬರೋರು, ಇಕ್ಕು ಜಲ್ದಿ, ನೋಡ್ದೆ ಸಾಕು. ಸರಿ ಸರಿ ಆಯ್ತು. ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೇ? ಹಾ, ಇವತ್ತು ನೀನೇ ಅಡುಗೆ ಮಾಡು. ಅಡುಗೆ ಮಾಡಿ ಅವಳನ್ನ ಚೆನ್ನಾಗಿ ನೋಡ್ಕೊಂಬತ್ತಾರ. ಅಂದ್ರೆ ಅತಿಯಾಗಿ ಅವಳಿಗೆ ಅನುಮಾನ ಬರೋ ಥರ ನಡ್ಕೋಬೇಡ. ಸ್ವಲ್ಪ ನಾರ್ಮಲ್ ಆಗಿ ಇರು. ದಿನ ಹೆಂಗೆ ಇರ್ತಿದ್ದೋ ಹಂಗೆ ಇರು. ಅತಿಯಾಗಿ ಇದು ಮಾಡಕ್ ಹೋಗ್ಬೇಡ. ಅವಳಿಗೆ ಅನುಮಾನ ಬರೋ ಥರ ಏನು ಜಾಸ್ತಿ ಇವಳು ಯಾಕೋ ಪ್ರೀತಿಯಿಂದ ಮಾತಾಡ್ತಾ ಇದ್ದಾಳೆ ಅಂತನ ಅನುಮಾನ ಬರೋದು ಬೇಡ. ಮಾಮೂಲಿ ಇದ್ದಂಗೆ ಇರು. ಹಾ, ಅವಳು ತಿನ್ನೋ ಅಂದಾಗೆ ಹಾಕಿ ಕೊಟ್ಬಿಡು. ಮುದ್ದೆ ಗಿದ್ದೆ ಮಾಡಕ್ ಹೋಗ್ಬೇಡ. ಅನ್ನನೇ ಮಾಡಿದೀನಿ ಅಂತೇಳಿ ಅನ್ನ ಸಾರು ಮಿಕ್ಸ್ ಮಾಡಿಬಿಟ್ಟು ಹಾ ಕೊಟ್ಬಿಡು. ಇವೇ ಅದು ಇದು ಗೊತ್ತಾಗಲ್ವೇ ತಿಂದ ತಕ್ಷಣ ವಿಷ ಅನ್ನೋದು? ನಾಲ್ಗೆ ರುಚಿ ಗೊತ್ತಾಗಲ್ವಾ? ಹಾ, ಇದು ರುಚಿ ಇಲ್ಲದೆ ಇರೋ ವಿಷ ಕಣಿ. ಏನ್ ತಿಂದ್ರೂ ಗೊತ್ತಾಗಲ್ಲ. ತಿಂದು ಒಂದ್ 2-3 ನಿಮಿಷಕ್ಕೇನೆ ಹಂಗೇನೆ ಉಸಿರು ಕಟ್ಕೊಂಡಂಗಾಗಿ ಬಿದ್ದೋಗಿ ಸತ್ತು ಹೋಗ್ತಾರೆ. ತಗ ತಗ ತಗ, ಜಲ್ದಿ ತಗೊಂಡೋಗಿ ಇವತ್ತೇ ಈಗಲೇ ಮಾಡು. ಹೆಗ್ಗನು ಇವಾಗ ಊಟದ ಟೈಮ್ ಅಲ್ವಾ, ಈಗ ಬರ್ತಾಳೆ ಅವಳು ಮನೆಯಾಳು ಸೇಳಿ. ಸರಿಯಾಗಿ ಹಾಕ್ಕೊಡು, ಹೇಳ್ತೀನಿ. ನಿನ್ ಗಂಡ ಬರೋದಕ್ಕೂ ಮೊದ್ಲೇನೆ ಅವಳನ್ನ ಗೊಟ್ಟಕ್ಕೆ ಕನ್ಸು. ನಿನ್ ಗಂಡ ಬಂದ್ರೆ, ನಿನ್ ಗಂಡ ಬರೋಷ್ಟರಲ್ಲಿ ಗೊಳೋ ಅಂತ ಅಳ್ತಾ ಇರು. ಸತ್ತೋದ್ಲು ಸೇಳಿ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಬಡ್ಕೊಂತಿದ್ಲು ಅಂತನ ನಾಟಕ ಮಾಡ್ಬಿಡು. ಹಾ, ಹಂಗ? ಹೌದಾ, ಸರಿ ಸರಿ ಆಯ್ತು. ನನ್ಗೆ ಯಾಕೋ ಭಯವಾಗ್ತೈತೆ ಕಣೆ ರಾಣಿ. ಅಯ್ಯೋ ಭಯ ಪಡಬೇಡ, ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ. ಹಾ, ನೀನು ವಿಷ ಹಾಕಿದ್ದಂತ ಯಾರಿಗೆ ತಾನೇ ಗೊತ್ತಾಗುತ್ತೆ ಹೇಳು? ಹಾ, <laughs> ನೀನೇನು ಹೆದರ್ಕೋಬೇಡ, ಹೋಗು, ನಾನು ಬರ್ತೀನಿ. ಸ್ವಲ್ಪ ಹೊತ್ತಾದ್ಮೇಲೆ ನಿನ್ ಗಂಡ ಬಂದು ನೀನು ಬಡ್ಕಂತಿರ್ತೀಯಲ್ಲ ಯಾರೋ ಹೇಳಿದ್ರು ಅಂತನ ನಾನು ಬರ್ತೀನಿ. ಹೋಗು. ಸರಿ ಆಯ್ತು, ಹೋಗಿ ಈಗಲೇ ಅಡುಗೆ ಮಾಡ್ತೀನಿ ಸೇಳಿ ಬರುವಷ್ಟರಲ್ಲಿ. ಹಾ, ಹ್ಞೂ, ಹೋಗು ಹೋಗು ಹೋಗು, ಅಡುಗೆ ಮಾಡಿ ರೆಡಿ ಮಾಡಿರು. ಅವಳು ಬಂದ ತಕ್ಷಣ ಸುಮ್ಮನಿರು. ಅವಳೇನಾರ ಊಟಕ್ಕೆ ಇಕ್ಕೊಡು ಅಂದರೆ ಇಕ್ಕೊಡು, ನೀನಾಗಿ ನೀನು ಕೇಳಕ್ ಹೋಗ್ಬೇಡ, ಅನುಮಾನ ಬರುತ್ತೆ. ಸರಿ ಸರಿ ಆಯ್ತು ಕಣೆ ರಾಣಿ, ಬರ್ತೀನಿ, ಕೊಡು ಅದನ್ನ. ಸರಿ ತಗ ಹೋಗು. ಅಯ್ಯೋ ದೇವ್ರಿ, ನನಗಂತೂ ಭಯವಾಗ್ತೈತಿ, ಏನಾಗುತ್ತೋ ಏನೋ ಅಂತನ. ಇದೆಲ್ಲ ಹೊಡ್ಕೊಂತೈತಿ ಈಗಲೇನೆ. ಮೈಯಾಳಿ ಬರ್ತಾ ಇದ್ದಾಳೆ, ಬಚ್ಚಿಕಮ್ಮನ.
ನೋಡೋಣ, ಅದನ್ನ ವಿಷನ್ ಬಾಟ್ಲಿ ತಗೊಂಡು ಯಾರನ್ನ ಸಾಯ್ಸಕ್ ಪ್ಲಾನ್ ಮಾಡಿದ್ರೆ ಅಂತನ ಕಂಡಿಡಿಲೇಬೇಕು. ಡೈರೆಕ್ಟಾಗಿ ಅವಳನ್ನೇ ಕೇಳಿದ್ರೆ ಹೇಳಲ್ಲ ಅನ್ಸುತ್ತೆ. ನನಗೆ ಯಾಕೋ ಶಿಲ್ಪನ ಮೇಲೂ ರಾಣಿ ಮೇಲೂ ಅನುಮಾನ ಬತ್ತೈತೆ. ನನ್ನೇ ಏನಾದರೂ ಸಾಯ್ಸಕ್ಕೇನಾದರೂ? ಹಾಂ, ಅಯ್ಯೋ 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 ಅಯ್ಯೋ, ನನ್ನ ಸಾಯ್ಸಕ್ಕ ಇದ್ರೂ ಇರ್ಬೋದು. ಈ ನನ್ ಬಿಟ್ಟರೆ ಬೇರೆ ಯಾರಿದ್ದಾರೆ ಅವಳಿಗೆ? ಅವ್ರಿಗಿಬ್ರಿಗೂ ಶತ್ರುಗಳು. ನನಗೆ ಅಲ್ವಾ ರಾಣಿ ತವ್ರ ಮನೆ ವಿಷಯ ಗೊತ್ತಾಗಿರೋದು, ಅದಕ್ಕೆ ಇರ್ಬೋದೇನೋ. ನಾನು ಎದುರಿಸ್ತೀನಿ ಅಂತೇಳಿ ನನ್ನೇ ಮುಗ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಾ? ಅಯ್ಯೋ ಅಯ್ಯೋ ಅಯ್ಯೋ, ಮನ್ಯಾಳ್ ಮುಂಡೇರ. ನೋಡೋಣ ಮನೆಗೆ ಹೋಗಿ ಇವಾಗ. ಅನ್ನ ಕಿಟ್ಟಿದ್ದೀನಿ, ಅನ್ನ ಆಗಲಿ, ಸಾರೇನೋ ಐತೆ, ಅದನ್ನೇ ಬಿಸಿ ಮಾಡಿಬಿಟ್ಟು ಬಂದ ತಕ್ಷಣ ಊಟಕ್ಕಿಡೋಣ ಸೇಳಿಗೆ. ಈ ಬಾಟ್ಲಿ ಇದ್ರೊಳಗಿರೋದು ಅಷ್ಟು ಹಾಕ್ಲಾ? ಹಾಂ, ಹಾಕ್ಬಿಡ್ತೀನಿ. ಆಮೇಲೆ ಅರ್ಧಂಬರ್ಧ ಜೀವ ಉಳ್ಕೊಂಡ್ರೆ ನಾವು ತಗಲಾಕಿಬಿಡ್ತೀವಿ. ಒಂದೇ ಸಲ ಗೊಟಕ್ಕನ್ಬೇಕು. ಶಿಲ್ಪ, ಏನು ಶಿಲ್ಪ ಅದು ಕವರ್ನಾಗೆ? ಏನೂ ಇಲ್ಲ, ಅದು ಕವರ್ನಾಗೆ ಒಂದಿಷ್ಟು ಇದು ಬೆಳಕಾಳಿದ್ವು ತಗೊಂಬಂದಿದ್ದೆ ಬೆಳಗ್ಗೆಗೆ ಸಾಂಬಾರ್ ಮಾಡಕ್ಕೆ. ಹಾಂ ಸರಿ, ಊಟ ಮಾಡ್ತೀಯಾ? ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನ ಇನ್ನೇನು ಹಾಕ್ತಾ ಐತೆ, ಸಾಂಬಾರು ಬಿಸಿ ಮಾಡ್ತೀನಿ, ಬೆಳಗ್ಗೆನೆ ಮಾಡಿತ್ತಲ್ಲ ಅದೇ ಐತೆ. ಊಟ ಮಾಡ್ತೀಯಾ? ಅರೆ ಅರೆ ಅರೆ, ಏನಿವತ್ತು ಇನ್ನು ನಾನು ಒಳಗೆ ಬರೋದೇ ತಡ ಅಲ್ಲೇ ಊಟ ಮಾಡ್ತೀಯಾ ಅಂತ ಕೇಳ್ತಾ ಇದೀಯಾ? ಹಾ, ಇಷ್ಟು ದಿನ ನಾ ಬಂದು ನಾನು ನಿನಗೆ ಹೇಳ್ಬೇಕಾಗಿತ್ತು, ಅಡುಗೆ ಮಾಡು, ಸಾರು ಮಾಡು, ಅನ್ನ ಮಾಡು, ಊಟ ಮಾಡಬೇಕು ಅಂತಾನ ಬೈಕೊಂಡು ಬೈಕೊಂಡು ಅಡುಗೆ ಮಾಡ್ತಿದ್ದೆ, ತಂದಿಕ್ತಿದ್ದೆ. ಇವತ್ತೇನು ಬತ್ತಿದಂಗೆ ಕೇಳ್ತಾ ಇದೀಯಾ? ಏನು ಇಲ್ಲ ಸೇಳಿ, ಹೆಂಗಿದ್ರು ಹೇಳ್ತೀಯಲ್ಲ, ಇನ್ನೇನ್ ಮಾಡೋಣ ಬಿಡು, ನಾನು ಒಂದಿಷ್ಟು ಊಟ ಮಾಡೋಣ ಅಂತನ ಮಾಡ್ದೆ. ಹಾ, ಇನ್ನೇನು ಸಾಂಬಾರ್ ಇತ್ತಲ್ಲ, ಅನ್ನ ಮಾಡೋದಿನ್ ಎಷ್ಟೊತ್ತು ಅಂತೇಳಿ ಅನ್ನಕ್ಕಿಟ್ಟೆ. ಇನ್ನೇನ್ ಆಗಿರ್ಬೇಕು ಆಳ್ಕೊಂಡೈತೆ, ಇಕ್ಕಂಬರ್ಲಾ ಹೇಳು, ಊಟ ಮಾಡ್ತೀಯಾ? ಹ್ಞೂ, ಹೋಗು ಹೋಗು, ಇಟ್ಕೊಂಬ ಹೋಗು, ಊಟ ಮಾಡ್ತೀನಿ. ಸರಿ ಆಯ್ತು, ಕೂತ್ಕೋ, ಇಟ್ಕೊಂಬರ್ತೀನಿ. ಈ ಮನೆಯ ಶಿಲ್ಪ ಆ ರಾಣಿ ಮಾತು ಕೇಳ್ಕೊಂಡು ನನ್ನೇ ಸಾಯಿಸ್ಬೇಕು ಅಂತ ವಿಷ ಹಾಕ್ತೀಯೇನೆ ಊಟಕ್ಕೆ? ಹಾ, ಹಾಕ್ಯಂತ ತಾಂಬ ಐತೆ ನಿನಗೆ. ಹ್ಞೂ ಹ್ಞೂ ಹಂಗೆ ಮಾಡ್ತೀನಿ, ಹೇಳೋದು ಬೇಡ. ಹ್ಞೂ ಹೌದೌದು, ಹಂಗೆ ಮಾಡಿದ್ರೆ ಸರಿಯಾಗಿ ಆಟಾಡ್ಸ್ಬೋದು ಇವರಿಬ್ರು, ರಾಣಿನೂ ಶಿಲ್ಪಿನೂ. ಹ್ಞೂ ಹಾಂ ಸರಿ ತಗ, ಅನ್ನ ಸಾರು ಮಾಡಿದ್ದೀನಿ, ಊಟ ಮಾಡು. ಸರಿ ಕೊಡೆ ಶಿಲ್ಪ, ಊಟ ಮಾಡ್ತೀನಿ. ಹಾಂ ಸರಿ ಆಯ್ತು, ಹೋಗು ನೀನು. ಯಾಕೆ ಊಟ ಮಾಡು, ನಾನಿದ್ರೇನು ನಾಚಿಕೆನಾ? ನಾನೇನೇನು ಕಣ್ಣೆಸ್ರು ಬಿಡ್ತೀನ ನಿನ್ನ ಊಟ ನೋಡ್ಬಿಟ್ಟು ಊಟ ಮಾಡೋದು ನೋಡಿ? ಹಂಗಲ್ಲ, ಕುಡಿಯೋಕೆ ನೀರು ಬೇಕು, ನೀರು ತಂಬ ಹೋಗು. ಓ, ಹೌದಾ, ಸರಿ ಆಯ್ತು, ತಗೊಂಬರ್ತೀನಿ ನೀರು. ಮೊದಲು ಇದನ್ನ ತಗೊಂಡೋಗಿ ಆಚೆಗೆ ಹಾಕಿ ಬರ್ಬೇಕು. ಅವಳು ನೀರು ತಗೊಂಬರೋ ಅಷ್ಟರಲ್ಲಿ ಬಂದು ಕುತ್ಕೊಬಿಡ್ಬೇಕು.
ಹೇಳಿ ಸೆಳಿ ತಗ ನೀರು. ಅಲ್ಲ, ಇದೇನಿದು, ಇಷ್ಟು ಬೇಗ ಉಂಡು ಬಿಟ್ಟ ಅಷ್ಟನು? ಹಾ, ಅಯ್ಯೋ, ಅಲ್ಲ, ನಾನು ಒಳಗೆ ಹೋಗಿ ನೀರು ತರುವಷ್ಟರಲ್ಲಿ ಅನ್ನ ಎಲ್ಲ ಖಾಲಿ. ಹಾ, ಹ್ಞೂ ಶಿಲ್ಪ, ನನಗೆ ಹೊಟ್ಟೆ ಹಸ್ಬಿಟ್ಟಿತ್ತು, ಅದಕ್ಕೆ ಬೇಗ ಬೇಗ ಉಂಡ್ಬಿಟ್ಟೆ. ಹಾ ತಾತ, ನೀರು ಕುಡಿಯೋಣ, ಗಂಟ್ಲ ಸಿಗಾಕಣಂಗಾಗ್ಬಿಟ್ಟೈತಿ. ಸರಿ, ತಗ ತಗ, ನೀರು ಕುಡಿ ಪಾಪ, ಗಂಟ್ಲ ಗಂಟ್ಲ ಸಿಕ್ಕಣತು. ನೀರು ಕುಡಿ, ನೀರು ಕುಡಿ. ಹಾ, ಕುಡಿ ಕುಡಿ. ಪಾಪ, ನೀನ್ ನೋಡಿದ್ರೆ ನನಗೆ ಒಂಥರ ಅಯ್ಯೋ ಅನ್ಸುತ್ತೆ. ನೋಡಿ, ಎಷ್ಟು ಹೊಟ್ಟೆ ಹಸ್ಕೊಂಡು ಬಿಸ್ಲಾಗೆ ವ್ಯಾಪಾರ ಮಾಡ್ಕೊಂಬತ್ತೀಯ ಅಂತಾನ. ಅಯ್ಯೋ, ಯಾಕೋ ಹೊಟ್ಟೆ ಉರಿ. ಅಯ್ಯೋ, ಯಾಕೋ ಗಂಟ್ಲಾಗೆಲ್ಲ ಏನೋ ಒಂಥರ ಆಗ್ತೈತೆ. ಅಯ್ಯೋ ಅಮ್ಮ, ಅಯ್ಯೋ ಶಿಲ್ಪ, ಇದೇನಿದು ಅಮ್ಮ, ಅಯ್ಯೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.